ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ವರ್ಕ್ಶೀಟ್ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಏಳನೇ ಒಂದು ವರ್ಕ್ಶೀಟು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ. ಇಲ್ಲಿ ಮೊದಲನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡಿರಿ. ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು, ಸಮಾಂತರ ಶ್ರೇಣಿಯ ಎನ್ನನೇ ಪದ ಅದನ್ನ ಹೆಂಗೆ ಬರಿತೀರಿ ನೀವು? ಎ ಎನ್ ಅಂತಕ್ಕಂಥ ಸಂಕೇತ ಬರೀತೀರಿ. ಇದೆಷ್ಟು ಕೊಟ್ಟಿದ್ದಾರೆ ಅಂದ್ರೆ 4n² - 1 ಅಂತ ಕೊಟ್ಟಿದ್ದಾರೆ. ನೀವು ನನ್ನ ಜೊತೆ ಬರಿಬೇಕು. ಎನ್ನನೇ ಪದವನ್ನು a n equal to n² - 1 ಅಂತ ತಗೊಳ್ಳೋಣ. ಆದರೆ ಎಂಟನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಎಂಟನೇ ಪದ ಅಂದರೆ ಎನ್ ಇದ್ದಲ್ಲಿ ಏನು ಮಾಡೋಣ? ಎಂಟನ್ನು ರೀಪ್ಲೇಸ್ ಮಾಡೋಣ. ಎನ್ ಇದ್ದಲ್ಲಿ ಎಂಟು ಹಾಕ್ರಿ. 4n² - 1 ಅದ, 4 ಇಂಟು ಎಂಟರ ವರ್ಗ ಮೈನಸ್ ಎಷ್ಟು? 1. ನಾಲ್ಕು ಹಂಗೆ ಇಡೋಣ, ಎಂಟಕ್ಕೆ ವರ್ಗ ಮಾಡ್ಕೋರಿ. ನಾಲ್ಕು ಹಂಗೆ ಇಡೋಣ. ಇಲ್ಲಿ ಎಂಟರ ವರ್ಗ ಎಷ್ಟು? 64 ಮೈನಸ್ 1. ಆ ನಾಲ್ಕು ಮತ್ತು 64 ಗುಣಿಸ್ರೆ ಎಷ್ಟು ಬರ್ತೈತಿ? 256. 256ದಾಗ ಒಂದು ಕಳೀರಿ, 255. ಇದು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಒಂದು ಅಂಕದ ಸುಲಭ ಪ್ರಶ್ನೆ. ಆದರೂ ಈ ಪ್ರಕಾರದ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ ಪರೀಕ್ಷೆಯಲ್ಲಿ. ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಮುಂದಿನ ಒಂದು ಪ್ರಶ್ನೆ ಏನದ ಅಂತ ನೋಡಿ. ಇದು ಕೂಡ ಒಂದು ಚಿಕ್ಕದಾಗಿರ್ತಕ್ಕಂತಹ ಅನ್ವಯಿಕ ಪ್ರಶ್ನೆ ಇದೆ. ಒಂದು ಸಮಾಂತರ ಶ್ರೇಣಿಯ 17ನೇ ಪದವು ಅದರ 10ನೇ ಪದಕ್ಕಿಂತ 7 ಹೆಚ್ಚಾಗಿದ್ದರೆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಈ ಹೇಳಿಕೆಯನ್ನು ಮೊದಲು ಗಣಿತೀಯ ರೂಪದಾಗ ಬರ್ಕೊಳ್ಳೋಣ. 17ನೇ ಪದವು ಅಂದ್ರೆ ಹೆಂಗೆ ಬರೀತೀರಿ ಅದನ್ನ? A17 ಬರೀರಿ. 17ನೇ ಪದಕ್ಕೆ 10ನೇ ಪದಕ್ಕೆ ಲಿಂಕ್ ಕೊಟ್ಟಾನ. ಅದರ 10ನೇ ಪದಕ್ಕಿಂತ 7 ಹೆಚ್ಚಾಗಿದೆ ಅಂದ್ರೆ A10, 10ನೇ ಪದ ಅಂದರೆ A10 ಆಯ್ತು. ಅದಕ್ಕಿಂತ ಎಷ್ಟು ಹೆಚ್ಚು? 7 ಹೆಚ್ಚಿರೋದ್ರಿಂದ ಪ್ಲಸ್ 7 ಬರೀಬೇಕು. A17 is equal to A10 plus 7 ಅಂತ ಬರೀಬೇಕು. ಇದು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಗಣಿತೀಯ ರೂಪದಲ್ಲಿ ಬರೆದುಕೊಂಡಿವಿ ನಾವು, ಹೌದಾ? ಇನ್ನು ಇದನ್ನು ಬಿಡಿಸೋದು. A17 ಅಂದ್ರೆ ಏನು ಬರೀತೀರಿ? A plus 16d ಬರೀತೀರಿ. ಆಮೇಲೆ A10 ಅಂದ್ರೆ ಏನು ಬರೀತೀರಿ? A plus 9d ಬರೀತೀರಿ. ಪ್ಲಸ್ ಎಷ್ಟು ಬರೆಯೋಣ? 7 ಬರೆಯೋಣ, ಹೌದಾ? ಎ ಎ ನೇರವಾಗಿ ಹೊಡೆದು ಹಾಕ್ಬೋದು. ಇಲ್ಲೂ ಪ್ಲಸ್ ಎ ಐತಿ, ಇಲ್ಲೂ ಪ್ಲಸ್ ಎ ಐತಿ, ಹೌದಾ? 16d minus ಎಷ್ಟು ಬರೆಯೋಣ? 9d equal to ಎಷ್ಟಾಯ್ತು ನೋಡ್ರಿ? 7 ಆಯ್ತು. ಆ 9 ಡಿ ಅನ್ನು ಈ ಕಡೆ ತಂದಿದ್ದೀನಿ, ಏನು ದೊಡ್ಡ ಕೆಲಸ ಮಾಡಿಲ್ಲ. 9 ಡಿ ಅನ್ನು ಈ ಕಡೆ ತಂದಿದ್ದೀನಿ. 16ದಾಗ 9 ಹೋದರೆ ಎಷ್ಟು? ಎಷ್ಟು? 7. 7 ಡಿ ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? 7 ಆಯ್ತು. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬರೀಬೇಕು? 7 ಬಾಗ್ಲೆ 7. 7ಕ್ಕೆ 7 ಭಾಗಿಸಿದ್ರೆ ಎಷ್ಟು ಬಂತು? 1 ಬಂತು. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡೀರಿ ಅಂತ ಹೇಳಿದ್ರು, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿದ್ರಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಮೊದಲ ಎನ್ ಧನಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೀರಿ. ಇದನ್ನು ಆದಷ್ಟು ಮೆಮರೈಸ್ ಮಾಡ್ಬೇಕು, ನೀವು ನೆನಪ ಇಟ್ಕೋಬೇಕು. ಆದರೂ ಒಂದಿಷ್ಟು ಹೇಳ್ತೀನಿ ನೋಡ್ರಿ. ಮೊದಲ ಧನ ಸಂಖ್ಯೆಗಳ, ಧನ ಬೆಸ ಸಂಖ್ಯೆಗಳ, ಇದು ಇಲ್ಲೊಂದು ಸಣ್ಣ ಎರರ್ ಆಗೈತೆ. ಮೊದಲ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಒಂದು ಪ್ಲಸ್ 3. ಮೊದಲನೇ ಎರಡು ಬೆಸ ಸಂಖ್ಯೆಗಳನ್ನು ತೊಗೊಂಡಿದ್ದೀನಿ ನಾನು, ಧನ ಬೆಸ ಸಂಖ್ಯೆಗಳನ್ನು ತೊಗೊಂಡಿದ್ದೀನಿ. 1 3 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? 4 ಆಯ್ತು. ಇದನ್ನ ಹೆಂಗೆ ಬರಿಬೋದು? 2ರ ವರ್ಗ ಬರಿಬೋದಿಲ್ಲ? ಸರಿ. ಆಮೇಲೆ 1 ಪ್ಲಸ್ 3 ಪ್ಲಸ್ 5 ತೊಗೊಳ್ತೀನಿ. ಇಲ್ಲಿ 3 ಧನ ಬೆಸ ಸಂಖ್ಯೆಗಳನ್ನ, ಅನುಕ್ರಮವಾಗಿರ್ತಕ್ಕಂಥ ಧನ ಬೆಸ ಸಂಖ್ಯೆಗಳನ್ನ ತೊಗೊಂಡಿದ್ದೀನಿ. ಇದು ಉತ್ತರ ಅಲ್ಲ, ನಿಮ್ಮ ತಿಳುವಳಿಕೆ ಹೇಳತ್ತೀನಿ. ಉತ್ತರ ಬರೀ ಒಂದು ಸೂತ್ರ ಐತಿ. 1 + 3 + 5 = ಎಷ್ಟಾಯ್ತು ನೋಡ್ರಿ? 9 ಆಯ್ತು. 9 ಹೆಂಗೆ ಬರೀತೀರಿ? 3ರ ವರ್ಗ ಬರೀತೀರಿ. 1 + 3 + 5 ಪ್ಲಸ್ ಇನ್ನೊಂದು ತಗೋರಿ, ಇದ್ರ ಮುಂದಿಂದ 6 ಅಲ್ಲ 7 ತಗೋಬೇಕು. 7 3 10 16 ಆತಲ್ಲ ಇದು. 16 ಹೆಂಗೆ ಬರೀತೀರಿ? 4ರ ವರ್ಗ ಬರೀತೀರಿ. ಇಲ್ಲಿ ನೋಡ್ರಿ, ಮೊದಲ ಎರಡು ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು 2ರ ವರ್ಗ ಬರ್ತೀವಿ. ಮೊದಲ 3 ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು 3ರ ವರ್ಗ ಬರ್ದೇವು. 4 ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು 4ರ ವರ್ಗ ಆಗಿ ಬರ್ದೇವು. 5 ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು 5ರ ವರ್ಗ. ಹಂಗೆ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತ, ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತ ಈಕ್ವಲ್ ಟು ಎಷ್ಟಾಗಬೇಕು? ಅರೇ ಇನ್ನೂ ತಲೆಯಾಗ ಬರಲಿಲ್ಲ. 2 ಇದ್ರೆ 2ರ ವರ್ಗ, 3 ಇದ್ರೆ 3ರ ವರ್ಗ, 4 ಇದ್ರೆ 4ರ ವರ್ಗ, 5 ಇದ್ರೆ 5ರ ವರ್ಗ, ಎನ್ ಇದ್ರೆ ಎನ್ ವರ್ಗ. ಅಂದ್ರೆ ಏನಾಗಬೇಕಿದು? ಎನ್ ಸ್ಕ್ವೇರ್ ಆಗ್ಬೇಕು. ಇಲ್ಲಿ ಏನಾಗಬೇಕಿದು? ಮೊದಲ ಎನ್ ಧನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಅಂತ ಆಗ್ಬೇಕು. ಅರ್ಥ ಆಯ್ತು ಇಷ್ಟೆಲ್ಲರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆ. ಎರಡು ಅಂಕಿಯ ಎಷ್ಟು ಸಂಖ್ಯೆಗಳು 3ರಿಂದ ಭಾಗಿಸಲ್ಪಡುತ್ತವೆ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ, ಹೌದಾ? ಮೊದಲು ಎರಡು ಅಂಕಿ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭ ಆಗ್ತವ? 10ರಿಂದ ಪ್ರಾರಂಭ ಆಗ್ತವೆ. 10 ಮೊದಲನೇ ಎರಡು ಅಂಕಿ ಸಂಖ್ಯೆ ನಿಮ್ಗೆ. 10 ಆದ ನಂತರ 11, 11 ಆದ ನಂತರ 12, 12 ಆದ ನಂತರ 13, 14, 15 ಇತ್ಯಾದಿ ಹಿಂಗೆ ಹೋಗ್ತದ. ಲಾಸ್ಟ್ ಕೊನೆಯ ಎರಡು ಅಂಕಿಯ ಸಂಖ್ಯೆ ಯಾವುದು? 99, ಹೌದಾ? ಇದ್ರಾಗ 3ರಿಂದ ಭಾಗಿಸುವ ಯಾವುದೋ ಆರಿಸ್ಕೊಳ್ಳೋಣ. ಮೊದಲನೇದು ಬರೋದಿಲ್ಲ ಯಾವುದೀಗ? 3ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು. ಈ 3ರಿಂದ ಭಾಗಿಸಲ್ಪಡ್ತಕ್ಕಂತಹ ಸಂಖ್ಯೆಗಳ ಒಂದು ಲಿಸ್ಟನ್ನು ನಾ ಮಾಡ್ಕೋತೀನಿ. ಈಗ ಮೊದಲನೇದು ಯಾವ್ದು ಬರಿಬೇಕು? 12 ಬರಿಬೇಕು. 12 ಆದ ನಂತರ ಏನು ಬರಿಬೇಕು? 15 ಆದ ನಂತರ ಏನು ಬರಿಬೇಕು ಹೇಳ್ರಿ? 18 ಆದ ನಂತರ ಡ್ಯಾಶ್ ಡ್ಯಾಶ್ ಹೇಳ್ರಿ. ಲಾಸ್ಟ್ 99 ಅದು ಕೂಡ ಎಷ್ಟರಿಂದ ಭಾಗ ಹೋಗ್ತದ? 3ರಿಂದ ಭಾಗ ಹೋಗ್ತದ. ಲಾಸ್ಟ್ ಏನು ಬರ್ರಿ? 99 ಬರ್ರಿ. ಇಲ್ಲಿ ನಮ್ಗೆ ಇಂಥವು ಏಟ್ ಅದಾವು, ಈ ಡಾಟ್ ಡಾಟ್ ಅದಾವ ಹಿಡ್ಕೊಂಡು ಇವು ಬರ್ದದ್ದು ಹಿಡ್ಕೊಂಡು ಏಟ್ ಅದಾವ ಅಂತ ಹೇಳ್ಬೇಕಾಗಿತ್ತು. ಸಂಖ್ಯೆ ಹೇಳ್ಬೇಕಾಗಿತ್ತಲ್ಲ. ಎರಡು ಅಂಕಿಯ ಎಷ್ಟು ಸಂಖ್ಯೆಗಳು 3ರಿಂದ ಭಾಗಿಸಲ್ಪಡುತ್ತವೆ ಅಂತಕ್ಕಂಥದ್ದು ಪ್ರಶ್ನೆ ಐತಿ. ಇಲ್ಲಿ ನೋಡಿ, ಮೊದಲನೇ ಪದ ಎಷ್ಟೈತಿ ಇಲ್ಲಿ? 12 ಐತಿ. ಸಾಮಾನ್ಯ ವ್ಯತ್ಯಾಸ ನೇರವಾಗಿ ಹೇಳ್ತೀರಿ ಎಷ್ಟು ಬರ್ತದ? ಯಾವುದೇ ಎರಡು ಅನುಕ್ರಮ ಪದಗಳ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ. 15ರಾಗ 12 ಹೋದ್ರೆ ಎಷ್ಟು ಬರ್ತೈತಿ? 3 ಬರ್ತದೆ. 18ರಾಗ 15 ಕಳೆದ್ರೂ ಕೂಡ ಎಷ್ಟು ಬರ್ತೈತಿ? 3 ಬರ್ತದೆ. ಸಾಮಾನ್ಯ ವ್ಯತ್ಯಾಸ. 99 ಲಾಸ್ಟ್ ಟರ್ಮ್, ಅದು ಕೊನೆಯ ಪದ ಬರ್ತದೆ ರೀ. ಎ ಎನ್ ಈಕ್ವಲ್ ಟು 99. ನಮಗೆ ಪದಗಳ ಸಂಖ್ಯೆ ಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು? ಎನ್ ಅನ್ನು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿ ಎನ್ನೇ ಪದಕ್ಕೆ ಸೂತ್ರ A n is equal to ಏನಿದೆ? ಏನಿದೆ ಎ ಎನ್ ಈಕ್ವಲ್ ಟು? ಇಲ್ಲಿ ಮುಂದೆ ಬರೀತೀನಿ ನೋಡಿ, ಸರಿ ಪ್ಲೇಸ್ ಕಡಿಮೆ ಅದ, ಇಲ್ಲೇ ಬರೀ ನೋಡ್ರಿ. ಎ ಎನ್ ಈಕ್ವಲ್ ಟು ಎಷ್ಟು? A plus n minus 1 into d. ಸಮಾಂತರ ಶ್ರೇಣಿ ಎನ್ನೇ ಪದ, ಇದಕ್ಕೆ ಸೂತ್ರ ಇದು. ಇದ್ರಾಗ ಬೆಲೆ ಹಾಕೋದು ಎನ್ ಸಿಕ್ಬಿಡ್ತದೆ. ಇಲ್ಲಿ ನೋಡ್ರಿ, ಎ ಎನ್ ಬೆಲೆ ಎಷ್ಟೈತಿ? 99 ಐತಿ. 99 ಹಾಕ್ರಿ. ಎದ ಬೆಲೆ 12 ಐತಿ, 12 ಹಾಕ್ರಿ. ಎನ್ ಮೈನಸ್ 1 ಹಂಗೆ ಇಡ್ರಿ. ಸಾಮಾನ್ಯ ವ್ಯತ್ಯಾಸ ಎಷ್ಟದ? 3 ಅದ. ಆ 12 ಈ ಕಡೆ ತೊಗೊಂಡು ಬಂದ್ಬಿಡ್ರಿ. 99 ಇಲ್ಲೇ ಇಟ್ಕೋರೆ, 99 ಇರಲಿ, 12 ಈ ಕಡೆ ತರೋಣ. Minus 12 equal to n minus 1 into ಎಷ್ಟಾಗ್ತೈತಿ? ಇದು 3 ಆಗ್ತದೆ. 99ರಾಗ 12 ಕಳೆದ್ರೆ 9ರಾಗ 2 ಹೋದ್ರೆ 7, 9ರಾಗ 1 ಹೋದ್ರೆ 8, ಅಂದ್ರೆ 87 ಆತಿಲ್ಲ. ಹಾಂ, ಇಲ್ಲಿ ಪಕ್ಕಕ್ಕೆ ಬಿಡಿಸ್ತೇನೆ ನೋಡಿ. 87 is equal to 87 is equal to n minus 1 into 3 ಆಗ್ತದೆ. 87 is equal to n minus 1 into 3 ಆಗ್ತದೆ. ಎನ್ ಮೈನಸ್ 1ಕ್ಕೆ ಬಿಡಿಸ್ಕೊಂಬಿಟ್ರಿ ಅಂದ್ರೆ ಇದು ಗುಣಾಕಾರ ಸಂಬಂಧ ತಿಕ್ಕೊಡೋದ್ರೆ ಭಾಗಾಕಾರ ಆಗ್ಬೇಕು. 87 ಡಿವೈಡೆಡ್ ಬೈ ಎಷ್ಟು ಆಕತ್ತದ? 3 ಆಗ್ತೈತೆ. 3 ಎಷ್ಟಲೇ? 3 20, 3 ಎರಡ್ಲೆ 6, 7 ಉಳಿತು, 3 ಒಂಬತ್ತಲೇ 27, 3 ಎರಡ್ಲೆ 6, 8 ಐತೆ ಅಲ್ಲಿ, 2 ಉಳಿತು, 27 ಆತು, 3 ಒಂಬತ್ತಲೇ 27. ಈಗ ಎನ್ನಕ್ಕೆ ಬಿಡಿಸ್ಕೊಂಬಿಡ್ರಿ. ಎನ್ ಈಕ್ವಲ್ ಟು 29 ಐತಿ ಬಲಕ್ಕೆ ಈಗಾಗಲೇ. ಮೈನಸ್ 1 ಎಡಕ್ಕೈತಿ, ನಾ ಆ ಕಡೆ ಹೋಯ್ತೀನಿ, ಏನಾಕೈತೆ ಹೇಳ್ರಿ? ಪ್ಲಸ್ 1 ಆಕತಿ. ಅನ್ನಂದ್ರೆ ಎನ್ ಈಕ್ವಲ್ ಟು ಎಷ್ಟಾಯಿತು? 36. ಅಂದ್ರೆ ಮೂರರಿಂದ ಭಾಗಿಸ್ತಕ್ಕಂಥ ಎರಡು ಅಂಕಿ ಸಂಖ್ಯೆಗಳು ಎಷ್ಟು ಕಂಡು ಬರ್ತಾವೆ ಇಲ್ಲಿ ನಿಮ್ಗೆ? 30 ಸಂಖ್ಯೆಗಳು ಕಂಡು ಬರ್ತಾವು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಏನಿದೆ ನೋಡ್ರಿ, ಒಂದು ಶ್ರೇಣಿ ಕೊಟ್ಟಿದ್ದಾರೆ, ಹೌದಾ? 10ನೇ ಪದವನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಮೊದಲು ದತ್ತಾಂಶಗಳನ್ನು ಬರ್ಕೊಂಡು. ಮೊದಲನೇ ಪದ ಯಾವುದು ಈ ಶ್ರೇಣಿಗೆ? 7, 12, 2. 2 ಅನ್ನೋದು ಎಲ್ಲರಿಗೂ ಅರ್ಥ ಆಗ್ತದಲ್ಲ. ಮೊದಲನೇ ಪದ ಬರೆದ್ವಿ, ಎ 2 ಬರೆದೆ. ಈ ಸಮಾಂತರ ಶ್ರೇಣಿಯ 10ನೇ ಪದ ಕಂಡುಹಿಡಿಬೇಕಾಗೈತಿ. ಈಗ ಸಾಮಾನ್ಯ ವ್ಯತ್ಯಾಸ ಬರ್ಕೋರಿ. 7 ಮೈನಸ್ 2 ಇದನ್ನ ಲೆಕ್ಕ ಮಾಡೇ ಬಿಡ್ರಿ, ಎಷ್ಟು ಬರ್ತೈತಿ? 5. 12 ಮೈನಸ್ 7 ಮಾಡ್ರೂ ಅಷ್ಟು ಬರ್ತೈತಿ ಇಲ್ಲಿ ನೋಡ್ರಿ. 12ರಾಗ 7 ಹೋದ್ರೂ ಕೂಡ 5 ಬರ್ತದೆ. ಕಂಡು ಹಿಡಿಬೇಕಾಗಿದ್ದೇನು? 10ನೇ ಪದ ಅಂದರೆ A10 ಕಂಡು ಹಿಡಿಬೇಕಾಗಿತ್ತು. ಸೂತ್ರವನ್ನು ಬರೆದು ಮಾಡ್ರಿ ಇಂಥ ಲೆಕ್ಕಗಳನ್ನ, ಇಲ್ಲಾಂದ್ರೆ ಮಾರ್ಕ್ಸ್ ಅರ್ಧ ಕಳ್ಕೊತೀರಿ. ಎ ಎನ್ ಈಕ್ವಲ್ ಟು ಸೂತ್ರ ಏನು? ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ A n equal to A plus n minus 1 into d. ಇದು ನಿಮಗೆ ಸೂತ್ರ. ಎ ಎನ್, ಎನ್ ಇದ್ದಲ್ಲಿ 10 ಹಾಕ್ರಿ. ಎ 10 ಈಕ್ವಲ್ ಟು 2 plus n minus 1, 10 minus 1 into d. D ಎಷ್ಟದ? 5 ಅದ. ಏನಿದನ್ನ ಸುಲಭೀಕರಣ ಮಾಡ್ರೆ ನಿಮ್ಗೆ ಪರಿಹಾರ ಸಿಕ್ತು. ಎರಡನ್ನು ಹಾಗೆ ಇಡೋಣ. 10ರಲ್ಲಿ 1ನ್ನು ಕಳೆದ್ರೆ 9 ಬರ್ತದ. 9 ಗುಂಡ್ಲೆ 5. 2 ಹಾಗೆ ಇರಲಿ. 9 ಐದ್ಲೆ 45. 45ಕ್ಕೆ 2 ಕೂಡಿಸಿದ್ರೆ ಎಷ್ಟು?
47. ಏನಿದು? 10ನೇ ಪದ. ಕೊಟ್ಟು ಶ್ರೇಣಿ ಕೊಟ್ಟಿದ್ರು, 10ನೇ ಪದ ಕಂಡುಹಿಡಿಯಕ್ಕೆ ಹೇಳಿದ್ರು. ಶ್ರೇಣಿಯನ್ನು ಬರ್ಕೊಂಡ್ವಿ, ದತ್ತಾಂಶಗಳನ್ನ ಬರ್ಕೊಂಡ್ವಿ, ಸೂತ್ರ ಹಾಕಿದ್ವಿ, ಬೆಲೆ ಹಾಕಿ ಸುಲಭೀಕರಣ ಮಾಡಿದ್ವಿ. ಉತ್ತರ ಎಷ್ಟು ಬಂತು? 47 ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಎಲ್ಲರಿಗೂ ಅರ್ಥ ಆಯ್ತು ಪ್ರಶ್ನೆ? ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಬಿಡಿಸ್ತಾ ಇದ್ದೀರಿ ನನ್ನ ಜೊತೆ ಜೊತೆ? ಸರಿ, ಯಾರಿಗೆ ಗೊತ್ತಾಗಲ್ಲ ಅಂದರೆ ಅಬ್ಸರ್ವೇಷನ್ ಮಾಡಿರಿ, ಯಾರಿಗೆ ಕಂಫರ್ಟಬಲ್ ಅನಿಸ್ತೈತೆ ಅವ್ರು ಬಿಡಿಸ್ತಾ ಹೋಗ್ರಿ, ಏನು ಸಮಸ್ಯೆ ಇಲ್ಲ. ಆರನೇ ಪ್ರಶ್ನೆ ನೋಡ್ರಿ. ಸಮಾಂತರ ಶ್ರೇಣಿ 3 8 13, 3 8 13 ಡ್ಯಾಶ್ ಡ್ಯಾಶ್ 253. ಇದು ನಿಮ್ಮ ಬಹುಶಃ ಪಠ್ಯ ಪುಸ್ತಕದಾಗಿಂದ ಐತಿ ಇದು ಲೆಕ್ಕ. ಕೊನೆಯಿಂದ ಆರಂಭಿಸಿ 20ನೇ ಪದ ಕಂಡುಹಿಡಿಯೋದು. ಕೊನೆಯಿಂದ ಆರಂಭಿಸಿ 20ನೇ ಪದ ಕಂಡುಹಿಡಿಯೋದಕ್ಕೆ ಎರಡು ಮೆಥಡ್ ಅದಾವ. ನಾನು ಸೂತ್ರ ವಿಧಾನ ಅನುಸರಿಸ್ತೇನೆ. ಕೊನೆಯಿಂದ ಎನ್ನೇ ಪದ, ಕೊನೆಯಿಂದ ನಿಮಗೆ ಎನ್ನನೇ ಪದ ಕಂಡುಹಿಡಿಯಾಕ ಸೂತ್ರ ಎನ್ ಈಕ್ವಲ್ ಟು ಏನೈತೆ ಅಂದ್ರೆ ಎಲ್ ಪ್ಲಸ್ ಇಲ್ಲ ಮೈನಸ್, ಎಲ್ ಅಂದ್ರೆ ಏನು? ಲಾಸ್ಟ್ ಟರ್ಮ್, ಕೊನೆಯ ಪದ, ಪ್ಲಸ್ ಇಲ್ಲ minus n minus 1 into d. ಇದನ್ನ ಉಲ್ಟಾ ಮಾಡ್ಕೊಳ್ಳೋದ ಬೇಡ, ಹಿಂಗೆ ಹೋಗೋದೇನೋ ಬೇಡ, ಸೀದಾ ನೇರವಾಗಿ ಇಲ್ಲಿ ನೋಡ್ಕೋಬೇಕು, ಬೆಲೆಗಳನ್ನ ಹಾಕೋಬೇಕಷ್ಟೆ. ಈ ಶ್ರೇಣಿಗೆ ಸಂಬಂಧಪಟ್ಟಂಗೆ ಮೊದಲನೇ ಪದ ಎ ಈಕ್ವಲ್ ಟು 3 ಅದ. ಸಾಮಾನ್ಯ ವ್ಯತ್ಯಾಸ ನೋಡ್ರಿ, 8ರಾಗ 3 ಹೋದ್ರೆ ಎಷ್ಟು? 5 ಅದ. ಆಮೇಲೆ ಕೊನೆಯ ಪದ ಎಲ್ ಈಕ್ವಲ್ ಟು ಎಷ್ಟದ? 253 ಅದ. ಎಲ್ ಅಂದ್ರೆ ಲಾಸ್ಟ್ ಟರ್ಮ್, ಕೊನೆಯ ಪದ. ಇಲ್ಲಿ ಎಲ್ ಬದಲಿ ಏನು ಬರಿಬೋದು, n minus n minus 1 into d ಅಂತಲೂ ಕೂಡ ಬರಿಬೋದು. ಸರಿ, ಈ ಸೂತ್ರದಲ್ಲಿ ಬೆಲೆಗಳನ್ನ ಹಾಕೊಂಡು ನೋಡ್ರಿ. ಎಷ್ಟನೇ ಪದ ಕಂಡುಹಿಡಬೇಕಾಗೈತೆ? 20ನೇ ಪದ ಕಂಡುಹಿಡಬೇಕು. ಕೊನೆಯಿಂದ 20ನೇ ಪದ A20 equal to 20ನೇ ಪದ L 253 minus n minus 1 20 minus 1 into d. D ಎಷ್ಟದ? D ಎಷ್ಟದ? 5 ಅದ. 5ನ್ನು ಆದೇಶಿಸ್ಕೊಳ್ಳೋಣ. 5 ಹಾಕಿದೆ, 253 ಹಾಗೇ ಇರಲಿ, 253 ಬರ್ಕೊಂಡೆ. 19 ಗುಂಡ್ಲೆ ಎಷ್ಟಿದು? 5. 19 ಮತ್ತು 5 ಗುಣಿಸಿ ಹೇಳ್ರಿ ಎಷ್ಟು? 90, 95. ಕರೆಕ್ಟ್ ಹೇಳತ್ತೀರಿ? ಸರಿ, A20 equal to 253 ಒಳಗೆ 95 ಕಳೆದ್ರೆ 100 ಆ್ಯಂಡ್ ಹೇಳ್ರಿ 150, 158ಅಲ್ಲ? ಸರಿ, ಇಷ್ಟು ಉತ್ತರ. ಹೆಚ್ಚು ಲೆಕ್ಕಗಳ ಅಭ್ಯಾಸದಾಗಿಲ್ಲ, ಒಂದನೇ ಒಂದು ಮಾದರಿ ಐತಿ, ಬಹುಶಃ ಒಂದು ಅಭ್ಯಾಸದಾಗ ಬಂದದ. ಮೆಥಡ್ ಗೊತ್ತಿರಲಿ ನಿಮ್ಗೆ, ಭಾಳ ಅಂದ್ರೆ ಸಂಖ್ಯೆಗಳನ್ನ ಬದಲು ಮಾಡಿ ರೆಡಿ ಕೊಡ್ಬೋದು. ಮೆಥಡ್ ಗೊತ್ತಿರಲಿ, ಸೂತ್ರ ವಿಧಾನ ಅನುಕೂಲ, ಕನ್ಫ್ಯೂಸ್ ಆಗಂಗಿಲ್ಲ, ನೆನ್ಪಿಟ್ಕೊರಿ. L minus n minus 1 into d, ಇದೊಂದು ಎಕ್ಸ್ಟ್ರಾ ಸೂತ್ರ ನೆನ್ಪಿಟ್ಕೊಂಡ್ರೆ ಮುಗಿದು ಹೋತಿಲ್ಲಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ ನೋಡ್ರಿ.
ಸ್ಟ್ಯಾಂಡರ್ಡ್ ಎಕ್ಸಾಂಪಲ್, ಶ್ರೇಣಿಯ ಪದಗಳ ಮೊತ್ತ ಮೇಲೆ ನಿಮ್ಗೆ 2 ಅಂಕಕ್ಕೆ, ಕೆಲವು ಸತಿ 3 ಅಂಕಕ್ಕೆ ಪ್ರಶ್ನೆಯನ್ನು ಕಡ್ಡಾಯವಾಗಿ ಕೇಳ್ತಾರೆ, ಕಡ್ಡಾಯವಾಗಿ. ದಯವಿಟ್ಟು ಈ ಪ್ರಕಾರದ ಸಮಸ್ಯೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಇಲ್ಲಿ ಜಸ್ಟ್ ನಿಮಗೆ ವರ್ಕ್ಶೀಟ್ನೊಳಗೆ ಪ್ರಾಕ್ಟೀಸಿಗೆ ಒಂದು ಸಮಸ್ಯೆ ತೊಗೊಂಡದ. ಇಲ್ಲಿ ಶ್ರೇಣಿಯನ್ನು ಪದಗಳನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎಷ್ಟು? 3. ಸಾಮಾನ್ಯ ವ್ಯತ್ಯಾಸ ಡಿ ಬರ್ರಿ. 7ರಾಗ 3 ಹೋದರೆ ಎಷ್ಟು? 4. ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಅಂದರೆ S20 ಕಂಡುಹಿಡಿಬೇಕು. S20ಯನ್ನು ಕಂಡುಹಿಡಿಬೇಕಾದದ್ದು ನಮ್ಮ ಕೆಲಸ. ಸಮಾಂತರ ಶ್ರೇಣಿಯ ಮೊದಲ n ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಬಳಸ್ತಕ್ಕಂಥ ಸೂತ್ರ Sn is equal to n by 2, n upon 2 into bracket 2a plus n minus 1 into d, 2a plus n minus 1 into d. ಇದು ನಿಮಗೆ ಸೂತ್ರ, ಸರಿನಾ? ಈಗ ಎಸ್ ಎನ್, ಎನ್ ಜಾಗದಾಗ 20 ಹಾಕ್ತೀನಿ ನಾನು. 20 equal to 20 divided by 2, n by 2 ಐತಲ್ಲ, ಅದಕ್ಕೋಸ್ಕರ 20 ಡಿವೈಡೆಡ್ ಬೈ 2 ಆಗ್ತದೆ. 2 ಇಂಟು ಎ, 2 ಗುಂಡ್ಲೆ ಎದ ಬೆಲೆ ಎಷ್ಟೈತ್ರಿ? 3 ಅದ. ಪ್ಲಸ್ ಎನ್ ಮೈನಸ್ 1 ಎಷ್ಟು ಬರಿಬೇಕು ನಾನು? 20 ಮೈನಸ್ 1 ಬರಿಬೇಕು. 20 ಮೈನಸ್ 1 ಬರೆಯೋಣ. ಇಂಟು ಡಿ, ಕಾಮನ್ ಡಿಫ್ರೆನ್ಸ್, 7ರ 3 ಹೋದ್ರೆ ಎಷ್ಟೈತಿ ಇಲ್ಲಿ? 4 ಅದ. ಇನ್ನು 20 ಡಿವೈಡ್ ಬೈ 2 ಅಂದರೆ ಎಷ್ಟು? 10. 2 ಮೂರಲೆ 6, 20ರಾಗ 1 ಹೋದ್ರೆ 19. ಗುಂಡ್ಲೆ ಎಷ್ಟು ಬರಿಬೇಕು? 4 ಬರಿಬೇಕು, ಸರಿನಾ? ಈಗ 10 ಹೊರಗಡೆ ಇರಲಿ, 10 ಹೊರಗಡೆ ಇರಲಿ, 19ಕ್ಕೆ 4 ಗುಣಿಸ್ರಿ. S20 is equal to 10 ಹೊರಗಡೆ ಅದ, ಇದು ಬರೆಯೋಣ ಇದನ್ನು, ಹೌದಾ? 6 ಪ್ಲಸ್ 10 ಇಂಟು ಬ್ರಾಕೆಟ್ 6 ಪ್ಲಸ್ 19 ನಾಲ್ಕಲೆ 76. ಕರೆಕ್ಟ್ ಹೇಳತ್ತೀರಿ? ಸರಿ. 76ಕ್ಕೆ 6 ಕೂಡಿಸ್ರಿ. S20 equal to 10 ಹಂಗ ಬರೀನು, 82ಕ್ಕೆ ಹತ್ತಲೆ ಗುಣಿಸಿದ್ರೆ 200,
820.
ಸರಿ, 820ಲ್ಲ? ಸರಿ ಆತ ನೋಡ್ರಿ ಉತ್ತರ 820. ಸರಿ, ಮೊದಲ 20 ಪದಗಳ ಮೊತ್ತ ಕೊಟ್ಟಿರತಕ್ಕಂತಹ ಶ್ರೇಣಿಗೆ, ಯಾವ ಶ್ರೇಣಿಗೆ? ಸಮಾಂತರ ಶ್ರೇಣಿಗೆ S20 equal to ಎಷ್ಟಾಯ್ತು? 820 ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇದೇ ರೀತಿ ಇನ್ನೊಂದು ಅನ್ವಯಿಕ ಪ್ರಶ್ನೆ ಇದೆ, ಏನಿದೆ ಅಂತ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಒಂದು ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ 24 ಅದ. ಹಾಗೆ ಇನ್ನೊಂದು ದತ್ತಾಂಶ ಇದೆ, 6ನೇ ಮತ್ತು 10ನೇ ಪದಗಳ ಮೊತ್ತ 44 ಇದೆ. ಹಾಗಾದರೆ ಆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ನಾವು ಶ್ರೇಣಿಯ ಯಾವುದೇ ಪದವನ್ನು ಕಂಡುಹಿಡಿಬೇಕಂದ್ರೆ ನಿಮಗೆ ಗೊತ್ತಿರಬೇಕಾದದ್ದು ಎರಡು ಸಂಗತಿಗಳು. ಒಂದನೇ ಸಂಗತಿ ಏನು ಗೊತ್ತಿರಬೇಕಂದ್ರೆ ಮೊದಲನೇ ಪದ ಗೊತ್ತಿರಬೇಕು, ಎರಡನೇ ಸಂಗತಿ ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಗೊತ್ತಿದ್ದಾಗ ಶ್ರೇಣಿಯ ಯಾವುದೇ ಪದವನ್ನು, ಅದು ಒಂದನೇದಿರಲಿ, ಎರಡನೇದಿರಲಿ, ಹತ್ತನೇದಿರಲಿ, ಕಂಡುಹಿಡಲಿಕ್ಕೆ ಬರ್ತದೆ. ಇಲ್ಲಿ ಈ ಪ್ರಶ್ನೆಯಲ್ಲಿ ನಾವು ಏನನ್ನ ವಿಚಾರ ಮಾಡಬೇಕಂದ್ರೆ ಕೊಟ್ಟಿರತಕ್ಕಂತಹ ದತ್ತಾಂಶಕ್ಕೆ ಮೊದಲು ಸಮೀಕರಣಗಳನ್ನ ತಯಾರು ಮಾಡ್ಕೋಬೇಕು.
ಆ ಸಮೀಕರಣಗಳನ್ನು ಬಿಡಿಸಿ ಎ ಮತ್ತು ಡಿಯ ಬೆಲೆಯನ್ನು ಕಂಡುಹಿಡಿಬೇಕು ಅಂತಕ್ಕಂಥದ್ದು ವಿಚಾರ ಮಾಡಬೇಕು. ಸರಿ, ಇಲ್ಲಿ ದತ್ತಾಂಶಗಳಿಗೆ ಬರೋಣ. ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ. 4ನೇ ಪದ ಅಂದ್ರೆ ಸಾಂಕೇತಿಕವಾಗಿ ಹೆಂಗೆ ಬರಿತೀರಿ? A4 ಅಂತ ಬರಿತೀರಿ. ಪ್ಲಸ್ ಹಾಕ್ತೀನಿ, ಯಾಕಂದ್ರೆ ಮೊತ್ತ ಅಂದ ನಾವು. ಎಷ್ಟನೇ ಪದ ತಗೋಬೇಕು? 8ನೇ ಪದ ತಗೋಬೇಕು. 8ನೇ ಪದ ಹೆಂಗೆ ಬರಿತೀರಿ? A8 ಅಂತ ಬರಿತೀರಿ. ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾನ? 24 ಅದ, 24. ಮೊದಲನೆಯ ದತ್ತಾಂಶ ಇದು ದತ್ತಾಂಶ 1. ದತ್ತಾಂಶ 1ನ್ನು ನಾನು ಹೇಳಿಕೆ ರೂಪದಾಗ ಇದ್ದದ್ದನ್ನು ಗಣಿತೀಯ ರೂಪದಾಗ ಬರದೆ. ಇನ್ನು ಮತ್ತೆ ಇದನ್ನು ಬಿಡಿಸ್ತಾ ಸಾಗಬೇಕು. A4 ಅಂದರೆ 4ನೇ ಪದ. A4 ವಿಸ್ತರಿಸ್ಕೊಂಡ್ರೆ A plus 3D ಬರಿತೀರಿ. A8 ವಿಸ್ತರಿಸ್ಕೊಂಡ್ರೆ A plus 7D. ಇದು ಗೊತ್ತಾಗೈತಲ್ಲ, A plus n minus 1 into D ಸೂತ್ರದ ಪ್ರಕಾರ. ಈಕ್ವಲ್ ಟು ಎಷ್ಟು ಬರೆಯೋಣ? 24 ಬರೆಯೋಣ. ಈಗ ಎಗೆ ಎ ಕೂಡಿಸಿದ್ರೆ ಎಷ್ಟಾಯ್ತು? 2A ಆಯ್ತು. 3Dಗೆ 7D ಕೂಡಿಸಿದ್ರೆ ಎಷ್ಟಾಗ್ತೈತೆ ನೋಡ್ರಿ? 10D ಆಗ್ತದೆ. ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ? 24 ಆಯ್ತು. ಎರಡರಿಂದ ಸ್ವಲ್ಪ ಭಾಗಿಸ್ಕೊಂಡ್ಬಿಡು ನಾವು. ಡಿವೈಡ್ ಬೈ 2, ಎರಡರಿಂದ ಭಾಗ ಹೋಗ್ತದೆ. ಅವಶ್ಯ ಐತೋ ಇಲ್ಲೋ ಗೊತ್ತಿಲ್ಲ, ಅದು ಎರಡನೇ ಸಮೀಕರಣ ಮಾಡಿದ ನಂತರ ಗೊತ್ತಾಗ್ತೈತೆ. ಅದ್ರ ಭಾಗ ಸುಲಭೀಕರಣ ರೂಪದೊಳಗೆ ಇಟ್ಬಿಡು. A plus 5D ಎರಡಲೇ ಭಾಗಿಸತ್ತೀನಿ, ಎರಡು ಐದಲೇ 10, ಡಿ ಇಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಯಿತು. ಮುಂದೆ ಎಷ್ಟು ಬರೀಲಿ? 12 ಬರಿಬೇಕಲ್ಲ, 12. ಈಗ ಒಂದು ಸಮೀಕರಣ ಸಿಕ್ತು ನಮಗೆ. ಎ ಮತ್ತು ಡಿನಲ್ಲೇ ಇನ್ನೊಂದು ಸಮೀಕರಣ ಸಿಗ್ತೈತಿ ಎರಡನೇ ದತ್ತಾಂಶ ತೊಗೊಂಡ್ರೆ. ಏನಪ್ಪ ಅದು ಎರಡನೇ ದತ್ತಾಂಶ? 6ನೇ ಮತ್ತು 10ನೇ ಪದಗಳ ಮೊತ್ತವು ಎಷ್ಟಿದೆ? 44 ಅದ. 6ನೇ ಮತ್ತು 10ನೇ ಪದಗಳ ಮೊತ್ತ 44 ಅದ. 6ನೇ ಪದ ಅಂದ್ರೆ ಹೆಂಗೆ ಬರೀತೀರಿ? A6. 10ನೇ ಪದ ಹೆಂಗೆ ಬರೀತೀರಿ? A10. ಎರಡು ಕೂಡಿಸಿದ್ರೆ ಎಷ್ಟದ? 44 ಅದ. ಸರಿ ಐತಿಲ್ಲ ನೋಡ್ರಿ. 6ನೇ ಮತ್ತು 10ನೇ ಪದಗಳ ಮೊತ್ತವು 44 ಅಂತ ದತ್ತಾಂಶದಲ್ಲಿ ಕೊಟ್ಟಿದ್ದಾನೆ, ಅದನ್ನು ಬರ್ಕೊಂಡಿದ್ದೀವಿ. ಈಗ A6 ಅಂದ್ರೆ ಹೆಂಗೆ ವಿಸ್ತರಿಸ್ತೀರಿ ಇದನ್ನ? A plus 5Dನೋ 6D? 5D. A10 ಅಂದ್ರೆ ಹೆಂಗೆ ಬರೀತೀರಿ? ಒಂದು ಕಡಿಮೆ ಮಾಡ್ರಿ, 9D equal to ಎಷ್ಟಾಯ್ತು ನೋಡ್ರಿ? 44 ಆತು. ಎ ಮತ್ತು ಎ ಕೂಡಿಸ್ಬಿಟ್ರೆ ಎಷ್ಟಾಯ್ತು? 2A ಆತು. 2A ಆತ. ಆಮೇಲೆ 5ಕ್ಕೆ 9 ಕೂಡಿಸಿದ್ರೆ 9 5 ಎಷ್ಟಾಯ್ತು? 14. 14 ಡಿ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 44 ಆತು. ಇಲ್ಲಿಯೂ ಕೂಡ ಎರಡರಿಂದ ಭಾಗಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಎರಡರಿಂದ ನೀವು ಭಾಗಿಸ್ಕೊಂಡ್ರಿ ಅಂತಂದ್ರೆ ಬರ್ತದೆ ಏನು ನೋಡ್ರಿ. 2 ಹೋತಾ ಇಲ್ಲಿ ಎ ಉಳಿತು. 14 ಎರಡಲೇ ಭಾಗಿಸಿದ್ರೆ ಎಷ್ಟಾಯ್ತು? 7 ಆತು. 7D equal to ಎಷ್ಟಾಯ್ತು? 22 ಆತು. ಈಗ ಇದಕ್ಕೆ ಸಮೀಕರಣ 2 ಅಂತೀನಿ. ನಾವು ಒಂದನೇ ಸಮೀಕರಣ ಇದ್ರ ಕೆಳಗೆ ಬರ್ಕೊಂಡ್ಬಿಡ್ತೀನಿ. ಒಂದನೇ ಸಮೀಕರಣ ಏನೈತಪ್ಪ ಅಂದ್ರೆ A plus 5D equal to 12 ಅದ. A plus 5D equal to 12 ಅದ, 12 ಅದ. ಈಗ ಇವೆರಡು ಸಮೀಕರಣಗಳನ್ನ ಬಿಡಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಸಹಗುಣಕ ಸೇಮ್ ಅದ, ಏನು ಅದ, ಇಲ್ಲೂ ಏನದ. ನಾವೇನು ಸಹಗುಣಕಗಳನ್ನ ಹೊಂದಿಸಿಕೊಂಡು ಗುಣಾಕಾರ ಮಾಡ್ಕೊಂತಕ್ಕಂಥ ಪ್ರಮೇಯ ಇಲ್ಲ ಇಲ್ಲಿ. ನೇರವಾಗಿ ನಾವು ಸುಲಭನ ಬಂದದ. ಈಗ ಎ ನಮಗೆ ಹೋಗ್ಬೇಕಂದ್ರೆ ನಾವು ಕೂಡಿಸ್ಬೇಕು, ಕಳಿಬೇಕು? ಕಳಿಬೇಕು. ಇದು ಒಂದ ಕಳೆಯಕ್ಕೆ ಬರಂಗಿಲ್ಲ, ಸಂಪೂರ್ಣ ಇಕ್ವೇಶನ್ ಏನು ಮಾಡಬೇಕು? ಕಳ್ಕೋಬೇಕು. ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಕ್ಕವೆ. ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಆಮೇಲೆ ಇದು ಕೂಡ ಏನಂತ ಹೇಳ್ರಿ? ಮೈನಸ್ ಆಯ್ತು. ಎ ಮತ್ತು ಎ ಹೋಗಲಾಡಿಸಿದ್ವಿ. ಏಳರಾಗ ಐದು ಹೋದ್ರೆ ಎಷ್ಟು ಬಂತು? 2d ಆಯ್ತು. ಎರಡರಾಗ ಎರಡು ಹೋದ್ರೆ 0, ಎರಡರಾಗ ಒಂದು ಹೋದ್ರೆ ಒಂದು. ಅಂದ್ರೆ 2d equal to 10 ಆಯಿತು. ಡಿ ಈಕ್ವಲ್ ಟು ಎಷ್ಟಾಯ್ತು? 10 ಡಿವೈಡೆಡ್ ಬೈ 2 ಅಂದರೆ ಎಷ್ಟು ಬಂತು? 5 ಬರ್ತದೆ. ಡಿದ ಬೆಲೆ 5 ಬಂತು. ಇದನ್ನು ಒಂದನೇ ಅಥವಾ ಎರಡನೇ ಸಮೀಕರಣದಾಗ ತುಂಬ್ರಿ. ಒಂದನೇ ಸಮೀಕರಣ a plus 5d equal to 12 ಅದ. A plus 5d equal to ಎಷ್ಟದ? 12 ಅದ ಒಂದನೇ ಸಮೀಕರಣ. ಎದ ಬೆಲೆ ಗೊತ್ತಾಗಿಲ್ಲ ನಂಗಿನ, ಹಂಗೆ ಇಟ್ಕೋತೇನೆ. 5d ಅದ. ಡಿದ ಬೆಲೆ ಗೊತ್ತಾಯ್ತಲ್ಲ, ಎಷ್ಟು ಬಂತು? 5. ಈಗ ತಾನೇ ಬಂದೈತೆ ನೋಡ್ರಿ, ಇಲ್ಲೈತೆ ನೋಡಿ. ಡಿದ ಬೆಲೆ ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ, 5 ಬಂದದ. ಅದನ್ನ ಇಲ್ಲಿ ತುಂಬ್ಕೊಳ್ಳೋಣ. ಈಕ್ವಲ್ ಟು ಎಷ್ಟು ಬರಿಬೇಕು? 12 ಬರಿಬೇಕು. ಈಗ ಎ ಹಾಗೆ ಇಡೋಣ. ಐದು ಐದಲೇ 25, ಈಕ್ವಲ್ ಟು ಎಷ್ಟು? 12. ಎ ಹಾಗೆ ಇರಲಿ. 12 ಮೈನಸ್ ಎಷ್ಟು? 25. ಅಂದರೆ ಮೊದಲ ಪದ ಎ ಈಕ್ವಲ್ ಟು ಎಷ್ಟು?
Minus.
Minus 13, -13, -13 ಬಂತು. ಕೇಳಿದ್ದೇನು? ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು ಕೇಳ್ಯಾರ? ಏನು ಕೇಳ್ಯಾರ? ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಕ್ಕೆ ಹೇಳಿದರು. ಸರಿ, ಆದ್ದರಿಂದ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು, ಮೊದಲ ಮೂರು ಪದಗಳು, ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು. ಮೊದಲನೇ ಪದ a1 ಅಂದರೆ ಏನಾಯ್ತು? ಎಷ್ಟಾಯ್ತು? -13 ಆಯ್ತು. ಎರಡನೇ ಪದ a2 equal to, a2 equal to ಏನು ಬರೀತೀರಿ? ಎ ಪ್ಲಸ್ ಡಿ ಅಲ್ಲ? ಎ ಪ್ಲಸ್ ಡಿ. ಎ ಅಂದ್ರೆ -13 ಐತಿ. ಡಿ ಅಂದರೆ ಎಷ್ಟದ? 5 ಅದ. 13ರಾಗ 5 ಕಳೆದ್ರೆ -8 ಅಲ್ಲ? ಎರಡನೇ ಪದ ಎಷ್ಟಾಯ್ತು? -8 ಆಯ್ತು. ಇನ್ನು ಮೂರನೇ ಪದ a3 equal to ಏನು ಬರೀಬೇಕು? A plus 2d. ಇಲ್ಲಾಂದ್ರೆ ಹಿಂದಿನ ಪದ ಸಿಕ್ಕಿರ್ತೈತಿಲ್ಲ, ಅದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ರಿ, ಮುಂದಿನ ಪದಗಳು ಸಿಗ್ತಾವೆ. ಹಂಗೂ ಮಾಡ್ಬೋದು. ಎ ಅಂದರೆ ಎಷ್ಟು? -13 plus 2 into d. D 5 ಐತಿ. 13 ಪ್ಲಸ್ 10 ಅಂದರೆ ಎಷ್ಟು ಬಂತು? -3 ಬಂತು. ತಿಳಿತಾ? ನೇರವಾಗಿಯೂ ಬರಿಬೋದು ನಿಮಗೆ. ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್, ಅದು ಹಂಗೂ ನಡೀತೈತೆ, ಹಿಂಗೂ ನಡೀತೈತೆ. ಯಾವುದಾದ್ರೂ ಲೆಕ್ಕಾಚಾರ ಮಾಡಬೇಕು ಮೆಂಟಲಿ. ಸರಿ, ಇಲ್ಲಿ ನಿಮ್ಗೆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು ಯಾವುದು? -13, -8, -3. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಜೊತೆಗೆ ಈ ಒಂದು ವರ್ಕ್ಶೀಟ್ನಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ, ಎಲ್ಲ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಂಡ್ವಿ.